Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಬೆಳಗ್ಗೆಯಿಂದನೇ vlog ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ನಾನಿಟ್ಟಿರೋ ಹೂವಿನ ಗಿಡದಲ್ಲಿ ಹೂ ಬಿಟ್ಟಿದೆ ನೋಡಿ, ದಾಸವಾಳ ಹೂವು ಲೈಟ್ ಪಿಂಕ್ ಕಲರ್ ಬಿಟ್ಟಿದೆ. ಈ ಥರ ಏನಾದರೂ ಬಾಕ್ಸ್ಗಳಿದ್ರೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಅದಕ್ಕೆ ಮಣ್ಣು ತುಂಬಿಟ್ಬಿಟ್ಟು ಹೂವಿನ ಗಿಡ ನೆಡಿ, ಚೆನ್ನಾಗಿರುತ್ತೆ. ನನ್ನ ಮಗಳೂ ಬೇಗ ಎದ್ದು ಆಟ ಆಡ್ಕೋತಿದ್ಲು ಗೊಂಬೆ ಜೊತೆ. ಅವಳು ಆಟ ಆಡ್ಕೋತಿದ್ದಾಗಲೇ ನನ್ನ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ನನ್ನ ಕೆಲಸ ಎಲ್ಲ ಮಾಡಿ ಅವಳನ್ನು ರೆಡಿ ಮಾಡಿ ನಾವೆಲ್ಲ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅದಕ್ಕೆ ಹೊರಟ್ವಿ. ನಾವಿವಾಗ ಹಳೇಬೀಡು ಕಡೆಯಿಂದ ಹೋಗ್ತಿರೋದು ನೋಡಿ. ಅಲ್ಲೇ ಸ್ವಲ್ಪ ದೇವಸ್ಥಾನ ಕಾಣಿಸ್ತಿದೆ, ಹಾಗೆ ವಿಡಿಯೋ ಮಾಡ್ಕೋತಿದ್ದೆ. ಇವತ್ತು ನಾವು ಜಾವಗಲ್ಗೆ ಹೋಗ್ತಿರೋದು. ನಮ್ಮ ಕಿರಣ್ ಅವರ ಚಿಕ್ಕಪ್ಪನ ಮಗನ ಪಾಪು ನೋಡ್ಕೊಬರೋಣ ಅಂತೇಳಿ ಹೋಗ್ತಿದ್ವಿ. ಪಾಪುಗೆ 3 ಮಂತ್ಸ್ ಆಗೋಕ್ಕಾಯಿತು, ನಾವು ಹೋಗೇ ಇತ್ತಿಲ್ಲ. ಪಾಪು ಹುಟ್ಟಿದಾಗ ನಮ್ಮ ಕಿರಣ್ ಹೋಗಿ ಹಾಸನಲ್ಲಿ ನೋಡ್ಕೊಬಂದಿದ್ರು, ಬಟ್ ನಾನು ನಕ್ಷ ಹೋಗಿತ್ತಿಲ್ಲ ಪಾಪನ ನೋಡೋಕ್ಕೆ. ಅದಕ್ಕೆ ಇವತ್ತು ಫ್ರೀ ಇದ್ರಲ್ಲ ಹೋಗ್ಬಿಟ್ಟು ನೋಡ್ಕೊಬರೋಣ ಅಂತ ಹೇಳಿ ಹೋದ್ವಿ. ನಾವು ಹಳೇಬೀಡು ಹೋಗಿ ಹಳೇಬೀಡಿಂದ ಜಾವಗಲ್ ಹೋಗ್ತಿದ್ದೀವಿ. ಯಾರಿಗೂ ಹೇಳಿತ್ತಿಲ್ಲ, ನಾವು ಫುಲ್ ಸರ್ಪ್ರೈಸಾಗಿ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಿದ್ದಿದ್ದು. ಇವಾಗ ಸ್ವಲ್ಪ ದಿನದ ಮುಂಚೆ ಪಾಪುಗೆ ತೊಟ್ಲು ಶಾಸ್ತ್ರ ಮಾಡಿದರು, ಆವಾಗಲೂ ಹೋಗೋಕ್ಕಾಗಿತ್ತಿಲ್ಲ, ಸ್ವಲ್ಪ ಕೆಲಸ ಇತ್ತು ಅಂತ. ಅದಕ್ಕೆ ಇವತ್ತು ಹೋಗಿ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ ಎಲ್ಲರೂ ಹೊರಟ್ವಿ. ಹಾಗೆ ಆ ಕಡೆಯಿಂದ ಬರ್ತಾ ಜಾವಗಲಲ್ಲಿ ತುಂಬ ಚೆನ್ನಾಗಿರೋ ಎಣ್ಣೆ ಗಾಣಗಳಿರ್ತವೆ. ಕೊಬ್ಬರಿ ಎಣ್ಣೆ ಎಲ್ಲ ಫ್ರೆಶ್ ಆಗಿ ಅಲ್ಲೇ ತಯಾರು ಮಾಡಿಕೊಡ್ತಾರೆ. ಕಳೆದ ಸರಿನೂ ತೊಗೊಬಂದಿದ್ದೆ ನಾನು ಬರ್ತಾ, ಅದಕ್ಕೆ ಈ ಸರಿನೂ ಒಂದು 2-3 ಬಾಟಲ್ ತೊಗೋಬೇಕು ಅಂತ ಹೇಳಿದ್ದೆ. ಸೊ ಪಾಪುನೆಲ್ಲ ನೋಡ್ಕೊಂಡು ಬರ್ತಾ ತರೋಣ ಅಂತ ಹೇಳಿದ್ರು. ನೋಡಿ, ಜಾವಗಲ್ ಬಂದಾಯಿತು. ಜಾವಗಲಲ್ಲಿ ಇಲ್ಲಿ ದರ್ಗಾ ಇದೆಯಂತೆ, ನಾನು ಯಾವಾಗಲೂ ನೋಡೇ ಇತ್ತಿಲ್ಲ, ಬಟ್ ಈ ಸರಿ ಹೋದಾಗ ಹಾಗೆ ಒಂದು ವೀಡಿಯೋ ಮಾಡೋಣ ಅಂತೇಳಿ ಮಾಡಿದೆ. ಪಾಪುನ ಫಸ್ಟ್ ಟೈಮ್ ನೋಡೋಕೆ ಹೋದಾಗ ಹಾಗೆ ಬರಿಗೈಯಲ್ಲಿ ಹೋಗಬಾರ್ದು, ಏನಾದರೂ ತೊಗೊಂಡು ಹೋಗಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಪಾಪುಗೇನಾದರೂ ತೊಗೊಳ್ಳೋಣ ಅಂತ ಹೇಳಿ ಯೋಚನೆ ಮಾಡ್ತಿದ್ವಿ. ಫೈನಲಿ ಬೆಳ್ಳಿ ಗೆಜ್ಜೆ ತಪ್ಪಿದರೆ ಕೈ ಬಳೆ ತಗೊಳ್ಳೋಣ ಅಂತ ಹೇಳಿ ಯಾವ ಶಾಪಲ್ಲಿ ತಗೊಳ್ಳೋದು ಅಂತ ನೋಡ್ತಿದ್ವಿ. ಜಾವಗಲಲ್ಲಿ ಪರವಾಗಿಲ್ಲ, ಒಳ್ಳೊಳ್ಳೆ ಕಲೆಕ್ಷನ್ಸು ಇರುತ್ತೆ, ಹಾಗೆ ಸ್ವಲ್ಪ ರೇಟು ಕಮ್ಮಿ ಇರುತ್ತೆ. ಬಟ್ಟೆ ಆಗಲಿ ಇಲ್ಲ ಸಿಲ್ವರ್ ಐಟಮ್ಸ್ಗಳಾಗಲಿ ಎಲ್ಲನೂ ಅಷ್ಟೇ ಸ್ವಲ್ಪ ಕಮ್ಮಿ ಮಾಡ್ಕೋತಾರೆ. ಅದಾದ ತಕ್ಷಣ ಗಾಡಿನ ಪಾರ್ಕ್ ಮಾಡಿಬಿಟ್ಟು ನಾವು ಗೆಜ್ಜೆ ನೋಡೋಣ ಅಂತ ಹೋದ್ವಿ. ಚೆನ್ನಾಗಿದ್ವು ಕಲೆಕ್ಷನ್ಸ್ಗಳು, ನಾನು ಸೆಲೆಕ್ಟ್ ಮಾಡ್ತಿದ್ದೆ.
ಫೈನಲಿ ಎರಡು ಗೆಜ್ಜೆಲಿ ಒಂದು ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡ್ವಿ. ನೋಡಿ, ಇವಾಗ ತೋರಿಸ್ತೀನಲ್ಲಿ, ಈ ಗೆಜ್ಜೆನ ಸೆಲೆಕ್ಟ್ ಮಾಡಿಕೊಂಡೆ. ಅದೆಲ್ಲ ಫುಲ್ ಬಿಲ್ಲೆಲ್ಲ ಕೊಟ್ಬಿಟ್ಟು ಆದ ತಕ್ಷಣವೇ ನಕ್ಷಂಗೆ ಒಂದು ಜೊತೆ ಡ್ರೆಸ್ ತಗೊಂಡು, ಹಾಗೆ ಪಾಪುಗೂ ಒಂದು ಜೊತೆ ಡ್ರೆಸ್ ತಗೊಂಡು ಹೊರಟ್ವಿ. ಇನ್ನೇನು ಅವ್ರ ಊರ ಹತ್ರನೇ ಬಂದ್ವಿ. ಜಾವಗಲಿಂದ ಸ್ವಲ್ಪ ಮುಂದೆ ಕೋಡಿಹಳ್ಳಿ ಅಂತ ಬರುತ್ತೆ, ಅಲ್ಲಿ ಇರೋದು. ಗಾಡಿನ ಮನೆ ಹತ್ರ ಸ್ಟಾಪ್ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮುಂದೆ ಹೋಗಿ ಪಾರ್ಕ್ ಮಾಡಿ ಬಂದ್ವಿ. ಕಾಲ್ ಮಾಡಿ ಹೇಳಿ ಬರೋದ್ಕಿಂತ ಈ ಥರ ಸರ್ಪ್ರೈಸ್ ಕೊಟ್ಟರೆ ಒಂಥರ ಚೆನ್ನಾಗಿರುತ್ತೆ ನಮಗೆ.
ಇದಾ ವಿಷಯ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಆಂಟಿ ನನ್ನನ್ನು ಎಲ್ಲಿ ವೀಡಿಯೋದಲ್ಲಿ ಹಾಕ್ಬಿಡ್ತಾಳೋ ಅಂತ ಹೇಳಿ ಬೇಗ ಸೈಡಿಗೆ ಹೋದರು. ಪಾಪು ಫುಲ್ ನಿದ್ದೆ ಮಾಡ್ತಿದ್ದ. ಫೇಸ್ ತೋರ್ಸೋದು ಬೇಡ ಅಂತ ಹೇಳಿ ಹಾಗೆ ಒಂದು ಸಿಂಬಲ್ ಹಾಕ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ನನ್ನ ಮಗಳು ಫುಲ್ ನಿದ್ದೆ ಬಂದು ಅಳ್ತಿದ್ಲು. ಸೊ ಅವಳನ್ನೂ ಸ್ವಲ್ಪ ಹೊತ್ತು ಮಲಗ್ಸೋಣ ಅಂತ ಹೇಳಿ ಜೋಲೆಗೆ ಹಾಕಿ ಮಲಗಿಸಿದ್ದೆ. ಇವಳು ಕಾರಲ್ಲಿ ಬರ್ತಾ ಮಲಗಿತ್ತಿಲ್ವ ಬೇರೆ, ಫುಲ್ ನಿದ್ದೆ ಬಂದ್ಬಿಟ್ಟಿತ್ತು, ಮಲ್ಕೊಂಡ್ಲು. ಈ ಮೀನು ಇವ್ರೂರ ಕೆರೆಯಲ್ಲಿ ಸಿಕ್ಕಿದ್ದಂತೆ, ಬಲೆ ಹಾಕಿದ್ರು. ಸೊ ಇಷ್ಟು ಮೀನು ಬಲೆಗೆ ಬಿದ್ದಿದೆ ನೋಡಿ. ಜಿಲೇಬಿ ಮೀನು ಅಂತ ಹೇಳ್ತಿದ್ರು. ಅದ್ರದ್ದು ಫುಲ್ ಕ್ಲೀನ್ ಮಾಡ್ತಾಯಿದ್ರು ಅಂಕಲ್ಲು. ತುಂಬ ಜಾಸ್ತಿ ಮೀನಿತ್ತು ಅಂತ ಹೇಳ್ಬಿಟ್ಟು ಆಂಟಿ ಮತ್ತು ಅಂಕಲ್ ಇಬ್ಬರು ಕ್ಲೀನ್ ಮಾಡ್ತಾ ಕೂತಿದ್ರು. ಅವ್ರು ಹೇಳ್ತಾನೆ ಇದ್ದರು, ವೀಡಿಯೋದಲ್ಲಿ ತೋರಿಸ್ಬೇಡ ನನ್ನ ಅಂತ. ಇಲ್ಲ, ಬರೀ ಮೀನಿಂದಷ್ಟೇ ವೀಡಿಯೋ ಮಾಡ್ತೀನಿ ಅಂತ ಹೇಳಿ ವೀಡಿಯೋ ಮಾಡ್ತಿದ್ದೆ. ದಿನ ಬಲೆ ಹಾಕ್ತಿರ್ತಾರಂತೆ, ಈ ಥರ ದಿನ ಮೀನು ಸಿಗ್ತಿರ್ತವೆ ಇವರಿಗೆ. ಹಾಗಿದ್ರೆ ಇವತ್ತು ನೈಟ್ ಇವ್ರ ಮನೇಲಿ ಮೀನು ಸಾರು ಪಕ್ಕ. ಹಾಗೆ ನಾವು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಿದ್ವಿ, ಕಾಫಿ ಎಲ್ಲ ಕುಡ್ಕೊಂಡು. ಇದು ಅವ್ರ ಆಂಟಿ ಮಗಳು. ಅವಳ ಜೊತೆ ನಮ್ಮ ನಕ್ಷ ಫುಲ್ ಕೀಟ್ಲೆ ಮಾಡ್ತಿದ್ಲು. ಅವಳಿಗೆ ತಿನ್ನೋಕೆ ಆ್ಯಪಲ್ ಕೊಟ್ಟಿದ್ರು, ಇವಳಿಗೆ ಕೊಟ್ಟಿಲ್ವಲ್ಲ ಅಂತ ಹೇಳ್ಬಿಟ್ಟು ಫುಲ್ಲು ಜಗಳ ಮಾಡ್ತಿದ್ಲು ಅವಳ ಜೊತೆ. ಅವಳೇನಾದರೂ ಬೈ ಮಿಸ್ಸಾಗಿ ತಳ್ಳಿದ್ರು ಒಂದೇ ಏಟಿಗೆ ಬಿದ್ದೋಗ್ಬಿಡ್ತಾಳೆ. ಅವಳಿಗೇನೆ ಹತ್ರಕ್ಕೆ ಹೋಗ್ಬಿಟ್ಟು ಜೋರು ಮಾಡ್ಕೊಂಡು ಎದುರಿಸ್ತಾ ಇದ್ಲು ಇವಳು. ಇವತ್ತು ಚಿಕ್ಕ ಪಾಪಗೆ ಬೇರೆ ಇಂಜೆಕ್ಷನ್ ಇತ್ತು, ಸಿಕ್ಕಾಪಟ್ಟೆ ರಗಳೆ ಮಾಡ್ಕೊಂಡು ಮಲ್ಕೊಂಡಿದ್ದ. ಅದರಲ್ಲೂ ನಮ್ಮ ನಕ್ಷಣೆ ಕೀಟ್ಲೆ. ಬೇರೆ ಯಾವುದಾದ್ರೂ ಸೈಲೆಂಟ್ ಮಕ್ಕಳು ಸಿಕ್ಬಿಟ್ರೆ ಸಾಕು, ಅವ್ರನ್ನೇ ಎದುರಿಸ್ಕೊಂಡು ಹೊಡಿಯೋಕ್ಕೆಲ್ಲ ಹೋಗ್ಬಿಡ್ತಾಳೆ. ರೌಡಿಸಮ್ ಮಾಡೋಕೆ ಹೋಗಿದ್ಲು ಆ ಪಾಪು ಜೊತೆ. ಅವಳ ಆ್ಯಪಲ್ ತಿನ್ನೋಕ್ಕೆ ಬಿಡ್ತಿದ್ದಿಲ್ಲ, ಬರೀ ಕೀಟ್ಲೆ ಮಾಡ್ತಿದ್ಲು. ಪಾಪ ಆ ಪಾಪುನ ಗಿಂಟಿ ಎಷ್ಟು ಕೀಟ್ಲೆ ಮಾಡಿದ್ರೂ ಮತ್ತೆ ಅವಳನ್ನ ಆಟ ಆಡ್ಸೋಕ್ಕೆ ಬಂದು ಪಕ್ಕದಲ್ಲೇ ಕುತ್ಕೋತಿತ್ತು. ನಾವು ಬಂದು ತುಂಬ ಹೊತ್ತಾಗಿತ್ತು. ಇನ್ನೇನು ಮನೆಗೆ ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ, ಸ್ವಲ್ಪ ಕತ್ಲೆಗಿಂತ ಮುಂಚೆನೇ ಹೋಗೋಣ ಅಂತ ಹೇಳಿ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಹಾಗೆ ಎಲ್ರಿಗೂ ಬಾಯ್ ಹೇಳ್ಬಿಟ್ಟು ಹೊರಟ್ವಿ ನಾವು. ಹಾಗೆ ಫಸ್ಟೇ ಹೇಳಿದ್ನಲ್ಲ, ಬರ್ತಾ ಇಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡು ಹೋಗ್ಬೇಕು ಅಂತ ಹೇಳಿ. ನೋಡಿ, ಇದೇ ಶಾಪ್ ನಾನು ಹೇಳಿದ್ದು, ಇಲ್ಲೇ ತೊಗೊಳ್ಳೋದು. ನಕ್ಷಂಗೆ ಫಸ್ಟಿಂದನೂ ಇಲ್ಲಿಂದನೇ ಆಯಿಲ್ ತೊಗೊಂಡೋಗಿರೋದು ಮಸಾಜ್ ಮಾಡೋದಕ್ಕೆ.
ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಥರದ ಆಯಿಲು ಸಿಗುತ್ತೆ ಇಲ್ಲಿ. ನೋಡಿ, ಇಲ್ಲಿ ಅರ್ಧ ಲೀಟ್ರದ್ದು 2 ಬಾಟಲ್ ತೊಗೊಂಡ್ವಿ. ತುಂಬ ಚೆನ್ನಾಗಿರುತ್ತೆ ಮಾತ್ರ ಎಣ್ಣೆ. ನಾನು ಆಂಟಿನ ಕೇಳಿದೆ, ಆಂಟಿ ಅಲ್ಲಿ ಒಳಗಡೆ ಹೋಗಿ ವೀಡಿಯೋ ಮಾಡ್ಬೋದಾ, ಮಿಷಿನ್ದೆಲ್ಲ ಒಂದು ವೀಡಿಯೋ ಮಾಡ್ತೀನಿ ಅಂತ ಕೇಳಿದೆ. ಹಾಂ ಪರವಾಗಿಲ್ಲ ಬಂದು ಮಾಡ್ಕೊಳ್ಳಪ್ಪ ಅಂತ ಹೇಳಿದ್ರು. ಒಂದು 5 ನಿಮಿಷ ಮುಂಚೆನೇ ಬಂದಿದ್ದರೆ ಅವಾಗಷ್ಟೇ ಆಯಿಲ್ ಮಾಡ್ತಿದ್ವಿ, ಅದನ್ನೇ ಮಾಡ್ಬೋದಿತ್ತ ಅಂದರು. ಇರಲಿ ಪರವಾಗಿಲ್ಲ, ಹಾಗೆ ವೀಡಿಯೋ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಹೋಗಿ ಆ ಮಿಷಿನ್ದೊಂದು ವೀಡಿಯೋ ಮಾಡೋಣ ಅಂತ ಹೇಳಿ ವೀಡಿಯೋ ಮಾಡ್ತಿದ್ದೆ. ನಾನು ಫಸ್ಟ್ ಟೈಮ್ ನೋಡ್ತಿರೋದು ಮಿಷಿನ್ ಹತ್ರದಿಂದ. ಕೊಬ್ಬರಿ ಎಣ್ಣೆ ಎಲ್ಲ ತಗೊಂಡಾದ ತಕ್ಷಣವೇ ಹೊರಟ್ವಿ. ಅಪ್ಪ ಡ್ರೈವ್ ಮಾಡ್ತಿದ್ರೆ ಮಗಳು ಗೇರ್ ಹಾಕ್ತಿದ್ದಾರೆ ನೋಡಿ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಇದಾಗಿತ್ತು ಇವತ್ತಿನ ನನ್ನ vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ family ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.